Chandan Shetty divorce ಹಿಂದಿದೆಯಾ ಆ ದೇವಿಯ ಶಾಪ? ಶಾಪದ ಬಗ್ಗೆ ಮುಂಚೆನೆ ಹೇಳಿದ್ರು ಪ್ರಭಾವಿ ರಾಜಕಾರಣಿ. ಸ್ಯಾಂಡಲ್ವುಡ್ನಲ್ಲಿ ಈ ವರ್ಷ ಯಾವ ಸಿನಿಮಾ ಹಿಟ್ ಆಯ್ತೋ ಇಲ್ವೋ, ಆದರೆ ಸಿನಿಮಾ ಸ್ಟಾರ್ಗಳ ಕಾಂಟ್ರವರ್ಸಿಗಳು ಮಾತ್ರ ನ್ಯೂಸ್ ಚಾನೆಲ್ಗಳಲ್ಲಿ ಸೂಪರ್ ಹಿಟ್ ಆಗಿವೆ. ಇವತ್ತಿಗೂ ಸ್ಟಾರ್ಗಳ ಕಾಂಟ್ರವರ್ಸಿ ಸುದ್ದಿಗಳು ನ್ಯೂಸ್ ಚಾನೆಲ್ಗಳಲ್ಲಿ ಸರ್ಕಲ್ ಹೊಡಿತಾ ಇವೆ. ಅದರಲ್ಲಿ ಚಂದನ್ ಶೆಟ್ಟಿ ಡಿವೋರ್ಸ್ ವಿಚಾರ ಕೂಡ ಒಂದು. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಇಬ್ರು ವಯಸ್ಸಲ್ಲಿ ಚಿಕ್ಕೋರಾದ್ರೂ ಕೂಡ ಮೆಚೂರ್ಡ್ ಆಗಿ ಥಿಂಕ್ ಮಾಡಿ ಇಬ್ರು ಒಪ್ಪಿಗೆಯಿಂದ ಡಿವೋರ್ಸ್ ಪಡ್ಕೊಂಡಿದ್ದಾರೆ. ಆದ್ರೆ ಇವರಿಬ್ಬರ ಡಿವೋರ್ಸ್ ವಿಚಾರದಲ್ಲಿ ಸ್ಯಾಂಡಲ್ವುಡ್ ಗಲ್ಲಿ ಗಲ್ಲಿಯಲ್ಲಿಯೂ ಗಾಸಿಪ್ಗಳೆಲ್ಲ ಮಾತನಾಡಿದ್ದಾಯ್ತು. ಮಕ್ಕಳಾಗಿಲ್ಲ ಅಂತಾನೋ, ಅವರಿಬ್ಬರ ಯೋಚನೆಗಳಿಂದ ಮ್ಯಾಚ್ ಆಗದೆ ದೂರ ಆದ್ರು ಅಂತಾನೋ, ಹೀಗೆ ಬೇರೆ ಬೇರೆ ರೀತಿಯೇ ಮಾತುಕತೆಯಂತೂ ಆಗಿದ್ದಾಯ್ತು. ಈ ಎಲ್ಲ ವಿಷಯಗಳಿಗೂ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ನೀಟಾಗಿ ಕ್ಲಾರಿಫಿಕೇಶನ್ ಕೊಟ್ಟಾಯ್ತು. ಸದ್ಯ ಇವರಿಬ್ಬರಿಗೂ ಡಿವೋರ್ಸ್ ಆಗಿದ್ದಾಗಿದೆ ಬಿಡಿ, ಆ ವಿಚಾರನೂ ಆಲ್ಮೋಸ್ಟ್ ಸೈಲೆಂಟ್ ಆಗಿದ್ದಾಯ್ತು. ಆದ್ರೆ ಇವರಿಬ್ರು ದೂರ ಆಗೇ ಬಿಡ್ತಾರಾ ಅಂತ ಈ ಮುಂಚೆಗೆ ಪ್ರಭಾವಿ ರಾಜಕಾರಣಿಯೊಬ್ರು ಭವಿಷ್ಯವನ್ನ ನುಡಿದಿದ್ರು. ಚಂದನ್ ಶೆಟ್ಟಿ ನಿವೇದಿತಾ ಗೌಡಗೆ ಸ್ಟೇಜ್ ಮೇಲೆ ಪ್ರಪೋಸ್ ಮಾಡಿದಾಗ್ಲೇ ಪ್ರಭಾವಿ ರಾಜಕಾರಣಿಯೊಬ್ರು ಆಕ್ರೋಶಗೊಂಡು ದೇವಿಯ ಕಾರ್ಯಕ್ರಮದ ಸ್ಟೇಜ್ನಲ್ಲಿ ಈ ರೀತಿ ವರ್ತನೆ ಮಾಡಿದ್ರೆ ಅವರಿಗೆ ಒಳ್ಳೇದಾಗಲ್ಲ ಅಂತ ಹೇಳಿದ್ರು. ಹೇಗಾಗಿ ಅದೇ ಮಾತು ಈಗ ನಿಜವಾಗಿದೆಯಾ ಅನ್ನೋ ಟಾಕ್ ಕೂಡ ಕೇಳಿ ಬರ್ತಿದೆ. ಹಾಗಾದ್ರೆ ನಿಜಕ್ಕೂ ಚಂದನ್ ಶೆಟ್ಟಿ ಜೋಡಿ ಮೇಲೆ ಇದ್ದಂತಹ ದೇವಿ ಶಾಪ ನಿಜಾನ? ಯಾವ ದೇವಿಯ ಶಾಪ ಇತ್ತು? ಅವತ್ತು ಇವರಿಬ್ಬರ ಭವಿಷ್ಯ ನುಡಿದಿದ್ದ ಆ ರಾಜಕಾರಣಿ ಯಾರು? ಈ ಬಗ್ಗೆ ಹೇಳ್ತಾ ಹೋಗ್ತೀವಿ ನೋಡಿ. ನಾವು ದೇವಿ ಶಾಪ ಅಂತ ಹೇಳ್ದಾಗ್ಲೇ ನೀವು ಗೆಸ್ ಮಾಡಿರ್ತೀರಾ. ನಿಮ್ಮ ಊಹೆಯಂತೆಯೇ ಮೈಸೂರು ಚಾಮುಂಡೇಶ್ವರಿಯ ಶಾಪ ಚಂದನ್ ಶೆಟ್ಟಿಗಿತ್ತ, ಅದಕ್ಕೆ 4 ವರ್ಷಕ್ಕೆ ಜೋಡಿ ದೂರವಾಯ್ತಾ ಅನ್ನೋ ಮಾತುಗಳು ಕೂಡ ಒಂದ್ ಕಡೆ ಸದ್ದು ಮಾಡ್ತಿವೆ. ಅಂದ್ಹಾಗೆ ನಾವು ಇವತ್ತು ಇಷ್ಟೊಂದು ಈ ವಿಚಾರ ಹೇಳೋಕೆ ಕಾರಣ ಏನಪ್ಪಾ ಅಂದ್ರೆ, ಅವತ್ತು ಚಂದನ್ ಶೆಟ್ಟಿ ನಿವೇದಿತಾಗೆ ಪ್ರಪೋಸ್ ಮಾಡಿದ್ದ ಜಾಗ ಹಾಗೂ ಅವತ್ತಿನ ಸಚಿವರೊಬ್ರು ನೀಡಿದ್ದಂತಹ ಹೇಳಿಕೆ. ಹೌದು, ಕಳೆದ 4 ವರ್ಷದ ಹಿಂದೆ ಅಂದ್ರೆ 2019ರ ಅಕ್ಟೋಬರ್ 15ನೇ ತಾರೀಕು ಮೈಸೂರಲ್ಲಿ ಚಂದನ್ ಶೆಟ್ಟಿ ಬಿಗ್ ಸರ್ಪ್ರೈಸ್ ಕೊಟ್ಟಿದ್ರು. ದಸರಾ ಹಬ್ಬದ ಹಿನ್ನೆಲೆ ಆಯೋಜನೆ ಮಾಡಿದ್ದಂತಹ ಯುವ ದಸರಾ ಕಾರ್ಯಕ್ರಮದ ವೇದಿಕೆ ಮೇಲೆಯೇ ಚಂದನ್ ಶೆಟ್ಟಿ ನಿವೇದಿತಾ ಗೌಡಗೆ ಪ್ರಪೋಸ್ ಮಾಡಿಬಿಟ್ಟಿದ್ರು. ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡಿದ್ದವರು ಏಕಾಏಕಿ ನಾಡ ಉತ್ಸವದ ಕಾರ್ಯಕ್ರಮದಲ್ಲಿ ಜೋಡಿಯಾಗಿ ಹೊರಹೊಮ್ಮಿದ್ರು. ಸರ್ಕಾರಿ ಕಾರ್ಯಕ್ರಮ ಚಾಮುಂಡೇಶ್ವರಿಯ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಸಾವಿರಾರು ಜನರ ಮುಂದೆಗೆ ಚಂದನ್ ನಿವೇದಿತಾಗೆ ಪ್ರಪೋಸ್ ಮಾಡಿದ್ರು. ಅದು ಅವರಿಬ್ಬರ ಲೈಫ್ನಲ್ಲಿಯೇ ಮೆಮೊರೇಬಲ್ ಮೂಮೆಂಟ್ ಅಂತ ಅನ್ನಿಸಿದ್ರು. ಅವತ್ತು ಅದು ದೊಡ್ಡ ಕಾಂಟ್ರವರ್ಸಿ ಆಗಿತ್ತು.
ಒಂದಷ್ಟು ಜನ ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ರು ಕೂಡ ಬಹಳಷ್ಟು ಜನ ಸರ್ಕಾರಿ ಕಾರ್ಯಕ್ರಮವನ್ನ ಹಂಗ್ ಬಳಸ್ಕೊಳ್ಬಾರ್ದಿತ್ತು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ನಡುವೆ ಆಗಿನ ಯಡಿಯೂರಪ್ಪ ಸರ್ಕಾರದಲ್ಲಿ ಮೈಸೂರು ಉಸ್ತುವಾರಿ ಸಚಿವರಾಗಿದ್ದಂತಹ ವಿ ಸೋಮಣ್ಣ ನೇರವಾಗಿಯೇ ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ರು. ಆದಿದೇವತೆ ವೇದಿಕೆಯಲ್ಲಿ ಹೀಗ್ ಮಾಡಿದ್ದು ಅಕ್ಷಮ್ಯ ಅಪರಾಧ. ಆದಿದೇವತೆಯ ವೇದಿಕೆಯಲ್ಲಿ ಈ ರೀತಿ ಮಾಡಿದ್ರಿಂದ ಅವರಿಗೆ ಒಳ್ಳೇದಾಗಲ್ಲ. ಬುದ್ಧಿ ಇಲ್ಲದ ಜನ ಹೀಗ್ ಮಾಡ್ತಾರೆ. ಆ ತಾಯಿಯವರಿಗೆ 6 ತಿಂಗಳಲ್ಲಿಯೇ ಏನ್ ಮಾಡ್ಬೇಕೋ ತಾಯಿ ಮಾಡ್ತಾಳೆ, ಹುಡುಗಾಟಿಕೆ ಅಲ್ಲ, ಅವರಿಗೆ ನೆಮ್ಮದಿ ಇಲ್ದಂಗೆ ಆಗುತ್ತೆ ಅಂತ ವಿ ಸೋಮಣ್ಣ ಭವಿಷ್ಯ ನುಡಿದಿದ್ರು. ಅದೇ ಈಗ ನಿಜವಾಯ್ತಾ ಅನ್ನೋದು ಸದ್ಯ ಕೆಲವರ ಮಾತು. ಮದುವೆಯಾಗಿ 4 ವರ್ಷ ಆಗಿದ್ರು ಕಳೆದ ಒಂದೆರಡು ವರ್ಷಗಳಿಂದ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಮಧ್ಯ ಅದಾಗ್ಲೇ ಗ್ಯಾಪ್ ಬಂದಿತ್ತು. ಇವರಿಬ್ಬರಿಗೂ ದೂರ ಆಗುವಂತಹ ಯೋಚನೆ ಬಂದಿತ್ತು. ಈಗ ಅವರಿಬ್ರು ದೂರ ಆಗಿದ್ದಾರೆ. ಇದನ್ನ ಗಮನಿಸ್ತಿರುವಂತಹ ಕೆಲವರು ಇದು ದೇವಿಯ ಶಾಪದಿಂದಾನೇ ಆಗಿದೆ, ಅವತ್ತು ಆ ವೇದಿಕೆಯನ್ನ ಆ ರೀತಿ ಬಳಸ್ಕೊಳ್ಬಾರ್ದಿತ್ತು, ಅದಕ್ಕೆ ಈ ರೀತಿ ಆಗ್ಬಿಟ್ಟಿದೆ ಅಂತ ಮಾತನಾಡ್ತಿದ್ದಾರೆ. ಇನ್ಮೇಲಾದ್ರೂ ಇಂತಹ ದೈವಿಕ ವೇದಿಕೆಯನ್ನ ಈ ರೀತಿ ಬಳಸ್ಕೊಳ್ಳದೆ ಇರೋದು ಬೆಟರ್ ಅಂತ ಅನ್ಸುತ್ತೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾರೆ Bharath One.